ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ನಮಸ್ಕಾರ ಸ್ನೇಹಿತರೆ, Iran ಮತ್ತು Israel ನಡುವಿನ ಯುದ್ಧ ಈಗ ಮತ್ತೊಂದು ಹಂತಕ್ಕೆ ತಲುಪ್ತಾ ಇದೆ. ಶೀಘ್ರದಲ್ಲಿ ದೊಡ್ಡ ಬೆಳವಣಿಗೆಯಾಗೋ ಸೂಚನೆ ಸಿಗ್ತಾ ಇದೆ. ಈ ಯುದ್ಧಕ್ಕೆ Russia ಎಂಟರ್ ಆಗಬಹುದು ಅಥವಾ Iran ಕೈಗೆ ಅಣ್ವಸ್ತ್ರ ಕೊಟ್ಟು ಬಿಡುತ್ತಾ ಅನ್ನೋ ಭೀತಿ ಶುರುವಾಗಿದೆ. Russia ದ ಭದ್ರತಾ ಮಂಡಳಿ ರೀತಿಯ ಒಂದು ರಚನೆ ಇದೆ. ಅದರ ಉಪಮುಖ್ಯಸ್ಥ ಡಿಮಿಟ್ರಿ ಮೆಡ್ವೆಡೆವ್ ಅವರು Russia ದ ನಂಬರ್ 2 ಆಫ್ಟರ್ Putin ಅವರೇ ಸಕ್ಸೆಸರ್, ಉತ್ತರಾಧಿಕಾರಿ ಅಂತೆಲ್ಲ ಗುರುತಿಸಲಾಗ್ತಿರೋ ಡಿಮಿಟ್ರಿ ಮೆಡ್ವೆಡೆವ್ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ನಿಮಗೆ ನಾವು ಈ ಹಿಂದಿನ ಎಪಿಸೋಡ್ಸಲ್ಲೂ ಕೂಡ ಮಾಹಿತಿ ಕೊಟ್ಟಿದ್ದೀವಿ. Iran ಕೈಗೆ ಅಣ್ವಸ್ತ್ರವನ್ನು ಕೊಡೋಕೆ ಒಂದಷ್ಟು ರಾಷ್ಟ್ರಗಳು ತಯಾರಿವೆ ಅನ್ನೋ ಹೇಳಿಕೆಯನ್ನು ಕೊಟ್ಟಿದ್ದಾರೆ. Iran ವಿದೇಶಾಂಗ ಸಚಿವ ಅಬ್ಬಾಸ್ ಅರಾಗ್ಚಿ ತುರ್ತಾಗಿ Russia ಗೆ ಭೇಟಿ ಮಾಡಿದ್ದಾರೆ. ಈ ಭೇಟಿ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ಕೋಲಾಹಲಕ್ಕೆ ಕಾರಣ ಆಗಿದೆ. ಯಾಕಂದ್ರೆ ಈ ಭೇಟಿಗೂ ಮುನ್ನ ಅಬ್ಬಾಸ್ ಒಂದು ಇಂಪಾರ್ಟೆಂಟ್ ಹೇಳಿಕೆ ಕೊಟ್ಟಿದ್ದಾರೆ. Russia ಮತ್ತು ನಾವು ಸ್ಟ್ರಾಟಜಿಕ್ ಪಾರ್ಟ್ನರ್ಸ್, ಕೋಆರ್ಡಿನೇಟೆಡ್ ಆಗಿ ಕೆಲಸ ಮಾಡ್ತೀವಿ. ಅಲ್ಲದೆ ಅಧ್ಯಕ್ಷ Putin ಜೊತೆಗೆ ಅತ್ಯಂತ ಗಂಭೀರ ವಿಚಾರಗಳನ್ನು ಚರ್ಚೆ ಮಾಡಬೇಕು, ಸೀರಿಯಸ್ ಡಿಸ್ಕಷನ್ ಇದೆ ಅಂತ ಹೇಳಿದ್ದಾರೆ. ಇದರೊಂದಿಗೆ Iran ಇಲ್ಲಿ ದೊಡ್ಡದೇನೋ ಮಾಡೋಕೆ ಹೊರಟಿದೆ ಅನ್ನೋ ಶಂಕೆ ವ್ಯಕ್ತಪಡಿಸಲಾಗ್ತಾ ಇದೆ. ಯಾಕಂದರೆ ಈ ಯುದ್ಧದಲ್ಲಿ ಅಮೆರಿಕ ಎಂಟರ್ ಆಗಿರೋದ್ರಿಂದ ಇಲ್ಲಿಗೆ Russia ಎಂಟರ್ ಆಗೋ ಸಾಧ್ಯತೆ ಹೆಚ್ಚು, ನೇರವಾಗಿ ಅಥವಾ ಪರೋಕ್ಷವಾಗಿ. ಯುಕ್ರೇನ್ಗೆ ಅಮೆರಿಕ ಸಹಾಯ ಮಾಡಿದ ರೀತಿ Iran ಗೆ Russia ತನ್ನೆಲ್ಲ ತನುಮನ ಧನ ಸಹಾಯ ಮಾಡೋಕೆ ಮುಂದಾಗ್ತಾ ಇದೆ. ಹೀಗಾಗಿ ಇಲ್ಲಿ Russia ವನ್ನ ಈ ಯುದ್ಧದಲ್ಲಿ ಪರೋಕ್ಷವಾಗಿ ಎಳತ್ತರೋಕೆ Iran ಪ್ರಯತ್ನ ಮಾಡ್ತಾ ಇದೆಯಾ? ಏನೇ ಇದ್ರೂ ಕೂಡ ಕೋಆರ್ಡಿನೇಷನ್ ಮಾಡ್ಕೊಂಡು ಹೆಜ್ಜೆ ಇಡ್ತೀವಿ ಅನ್ನೋದರ ಅರ್ಥ ಏನು ಅನ್ನೋ ಅನುಮಾನ ಇದ್ದಿದೆ. ಕೆಲವೊಂದು ಕಡೆ Iran Putin ಹತ್ರ ಅಣು ಪರೀಕ್ಷೆ ಮಾಡೋ ಬಗ್ಗೆ ಚರ್ಚೆ ಮಾಡಬಹುದು ಅಂತ ಹೇಳಲಾಗ್ತಿದೆ. ಯಾಕಂದ್ರೆ ಸದ್ಯ 400 kg enrich ಮಾಡಿರೋ ಯುರೇನಿಯಂ ಅನ್ನ Iran ಸೇಫ್ ಜಾಗಕ್ಕೆ ತಲುಪಿಸಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಖುದ್ದು Israel ಅಧಿಕಾರಿಗಳೇ ಇದನ್ನ ನ್ಯೂಯಾರ್ಕ್ ಟೈಮ್ಸ್ಗೆ ಹೇಳಿದ್ದಾರೆ. ಹೀಗಾಗಿ Iran ಅಣ್ವಸ್ತ್ರ ಪರೀಕ್ಷೆ ಮಾಡೋಕೆ ಮುಂದಾಗಿದೆಯಾ, ಅದಕ್ಕೆ ವಿಶ್ವಸಂಸ್ಥೆಯಲ್ಲಿ Russia ದ ಬೆಂಬಲ ಪಡೆಯೋಕೆ ಹೋಗ್ತಾ ಇದೆಯಾ ಅನ್ನೋ ಅಭಿಪ್ರಾಯ ವ್ಯಕ್ತಪಡಿಸಲಾಗ್ತಾ ಇದೆ. ಇದರ ನಡುವೆನೇ Iran ನ supreme leader Ayatollah Ali Khamenei, ಈತನ ಆಪ್ತ ಶಮ್ಸ್ಖಾನಿ ಒಗಟೊಗಟಾಗಿ ಪೋಸ್ಟ್ ಹಾಕಿದ್ದಾರೆ. ಈತ ಸತ್ತಿದ್ದಾರೆ ಅಂತ Israel ಮತ್ತು Middle East ಮಾಧ್ಯಮಗಳು ಹೇಳಿದ್ವು, ಆದರೆ ಈತ ಗಾಯಗೊಂಡಿದ್ದಾರೆ ಅಷ್ಟೇ ಅಂತ Iran ಸರ್ಕಾರ ಹೇಳಿದೆ. ಸೊ ಈತನ ಕಡೆಯಿಂದ ಒಂದು ಪೋಸ್ಟ್ ಬಂದಿದೆ. ನ್ಯೂಕ್ಲಿಯರ್ ಫೆಸಿಲಿಟಿಗಳನ್ನು ನಾಶ ಮಾಡಿದ್ರು ಗೇಮ್ ಇಲ್ಲಿಗೆ ಮುಗುದಿಲ್ಲ. ಯಾಕಂದರೆ ಎನ್ರಿಚ್ ಮಾಡಿದ ಮೆಟೀರಿಯಲ್ ನಮ್ಮ ಸೈಂಟಿಸ್ಟ್ಗಳು, ಟೆಕ್ನಿಷಿಯನ್ಸ್, ತಜ್ಞರು ಮತ್ತು ನಮ್ಮ ಈ ಸರ್ಕಾರಕ್ಕೆ ಏನೂ ಆಗಿಲ್ಲ. ಯಾರು ಸರಿಯಾಗಿ ಪ್ಲಾನ್ ಮಾಡಿ ಸ್ಮಾರ್ಟ್ ಗೇಮ್ ಆಡ್ತಾರೋ ಅವರೇ ಗೆಲ್ಲೋಕೆ ಸಾಧ್ಯ.
ಯಾವುದೇ ಪ್ಲಾನ್ ಗುರಿಯಿಲ್ಲದೆ ದಾಳಿ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ. ಇನ್ನೂ ಬಹಳ ಸರ್ಪ್ರೈಸ್ ನಿಮಗೆ ಬಾಕಿ ಇದೆ ಅನ್ನೋ ಪೋಸ್ಟ್ ಹಾಕಿದ್ದಾರೆ. ಇದರೊಂದಿಗೆ Iran ಈ ಯುದ್ಧವನ್ನು ಯಾವ ದಿಕ್ಕಿಗೆ ತಗೊಂಡು ಹೋಗ್ತಾ ಇದೆ, ಏನು ಮಾಡೋಕೆ ಹೊರಟಿದೆ ಅನ್ನೋ ಚರ್ಚೆ ಇಡೀ ಜಗತ್ತನ್ನು ಕಾಡ್ತಾ ಇದೆ. ನಿಮ್ಮ ಗಮನಕ್ಕಿರಲಿ ಸ್ನೇಹಿತರೆ, ಒಂದು ವೇಳೆ ಈ ಕದನದ ನಡುವೆ Iran ಏನಾದರೂ ಅಣ್ವಸ್ತ್ರ ಪರೀಕ್ಷೆ ಮಾಡಿಬಿಡ್ತು ಅಂತ ಹೇಳಿದ್ರೆ ಇಮ್ಮಿಡಿಯೇಟ್ ಆಗಿ ಅಮೆರಿಕ ಮತ್ತು Israel ತಮ್ಮ ಆಟವನ್ನು, ಗೇಮನ್ನು ಚೇಂಜ್ ಮಾಡಬೇಕಾಗತ್ತೆ. ನಿಜ, Israel ಮತ್ತು ಅಮೆರಿಕದ ಕೈಲಿ ಇಡೀ ಇರಾನನ್ನು ಭಸ್ಮ ಮಾಡೋ ಶಕ್ತಿ ಇರಬಹುದು. ಆದರೆ ಒಂದು ವೇಳೆ Iran ಅಣ್ವಸ್ತ್ರ ಪರೀಕ್ಷೆ ಮಾಡಿಬಿಡ್ತು ಅಂತ ಹೇಳಿದ್ರೆ, ಒಂದು ಸ್ಫೋಟ ನಡೆದು ಹೋಯಿತು ಅಂತ ಹೇಳಿದ್ರೆ, ಅಲ್ಲಿಗೆ ರಣತಂತ್ರವನ್ನು ಕಂಪ್ಲೀಟ್ ಚೇಂಜ್ ಮಾಡಲೇಬೇಕಾಗತ್ತೆ. ಅಗ್ರೆಷನ್ ಇಮ್ಮಿಡಿಯೇಟ್ ಆಗಿ ಕೆಳಗೆ ಬಂದೇ ಬರುತ್ತೆ ಅಮೆರಿಕ ಮತ್ತು Israel ದು. ಯಾಕಂದರೆ ಅಮೆರಿಕ ತನಕ ಅಣ್ವಸ್ತ್ರವನ್ನು ಹಾಕೋ ತಾಕತ್ತು Iran ಗೆ ಇಲ್ಲದೆ ಇರ್ಬೋದು, ಆದರೆ ಯುರೋಪ್ ತನಕ ಹಾಕೋ ತಾಕತ್ತಿದೆ, Middle East ನಲ್ಲಿರೋ ಅಮೆರಿಕ ನೆಲೆಗಳಿಗೆ ಹಾಕೋ ತಾಕತ್ತಿದೆ, Israel ಗೆ ಹಾಕೋ ತಾಕತ್ತಿದ್ದೇ ಇದೆ. ಇವಾಗಲೂ ಕೂಡ ನೋಡ್ತಾ ಇದ್ದೀರಿ, Israel ನಾದ್ಯಂತ ಒಂದಷ್ಟು ಇರಾನಿಯನ್ ಮಿಸೈಲ್ಗಳು ಹೋಗಿ ಅವರ ಐರನ್ ಡೋಮ್, ಆಮೇಲೆ ಐರನ್ ಬೀಮ್, ಆಮೇಲೆ ಆ್ಯರೋ, ಆಮೇಲೆ ಡೇವಿಡ್ ಸ್ಲಿಂಗ್, ಈ ಏರ್ ಡಿಫೆನ್ಸ್ಗಳನ್ನೆಲ್ಲ ದಾಟಿ ಹೋಗಿ Israel ಗೆ ಡ್ಯಾಮೇಜ್ ಮಾಡ್ತಾ ಇದೆ. ಸೊ ಅಣ್ವಸ್ತ್ರ ಅಂತ ಬಂದಾಗ ಆ ರೀತಿ ಹತ್ತಾರು ಹೋಗಿ ಬೀಳಬೇಕಂತಿಲ್ಲ, ಒಂದು ಹೋಗಿ Israel ನಲ್ಲಿ ಕೆಳಗೆ ಬಿದ್ದರೂ ಕೂಡ ಸಾಕು, ಒಂದು ಅಣ್ವಸ್ತ್ರ ಬಿದ್ದರೂ ಕೂಡ ಸಾಕು ಇಡೀ Israel ನ್ನು ನಾಶ ಮಾಡೋಕ್ಕೆ. ಸಣ್ಣ ದೇಶ ಅದು, ತೀರಾ ಬೀಳಲಿಲ್ಲ ಅಂದರೂ ಕೂಡ Israel ವಾಯು ಪ್ರದೇಶದಲ್ಲಿ ಹತ್ರಕ್ಕೆ ಹೋಗಿ ಅದನ್ನು ತಡೆದ್ರೂ ಕೂಡ ಒಂದಷ್ಟು ಡ್ಯಾಮೇಜ್ ಆಗೇ ಆಗತ್ತೆ. ಹೀಗಾಗಿ Iran ಏನಾದರೂ ಅಣ್ವಸ್ತ್ರ ಪರೀಕ್ಷೆ ಮಾಡೇ ಬಿಡ್ತು ಅಂತ ಹೇಳಿದ್ರೆ ಇಡೀ ಯುದ್ಧದ ಗತಿಯೇ ಬದಲಾಗತ್ತೆ, ಜಗತ್ತಿನ ಇತಿಹಾಸವೇ ಚೇಂಜ್ ಆಗುತ್ತೆ. ಇದರ ಬಗ್ಗೆ ನಾವು ನಿಮಗೆ ಇನ್ನೊಂದ್ಸಲ ಡೀಟೇಲ್ ಆಗಿ ಮಾಹಿತಿಯನ್ನು ಕೊಡ್ತೀವಿ. Iran ಒಂದು ವೇಳೆ ಅಣ್ವಸ್ತ್ರ ಪರೀಕ್ಷೆ ಮಾಡೇ ಬಿಟ್ರೆ ಏನಾಗುತ್ತೆ, ಜಗತ್ತು ಹೇಗೆ ಬದಲಾಗುತ್ತೆ ಅಂತ. ಇನ್ನು ಸ್ನೇಹಿತರೆ, ಈ ಮಧ್ಯೆ ಟ್ರಂಪ್ Iran ನಲ್ಲಿ ಸುಪ್ರೀಂ ಲೀಡರ್ ಆಯತುಲ್ಲಾ ಅಲಿ ಖಾಮಿನೈ ಹತ್ಯೆ ಮಾಡೋದಾಗಿ ಪರೋಕ್ಷವಾಗಿ ಘೋಷಿಸಿದ್ದಾರೆ. ಒಂದು ದಿನದ ಹಿಂದಷ್ಟೇ Israel ನಮಗೆ ಬೇರೆಯದ್ದೇ ಗುರಿ ಇದೆ, ನಾವು ಅದನ್ನು ತೀರಿಸ್ಕೊಂಡೇ Iran ನಿಂದ ವಾಪಸ್ ಬರ್ತೀವಿ ಅಂತ ಹೇಳಿತ್ತು. ಅದರ ಬೆನ್ನಲ್ಲೇ ಟ್ರಂಪ್ Khamenei ಕುರಿತು ಪೋಸ್ಟ್ ಹಾಕಿದ್ದಾರೆ. ಪೊಲಿಟಿಕಲ್ ಟರ್ಮ್ನಲ್ಲಿ ರೆಜೀಮ್ ಚೇಂಜ್ ಅನ್ನೋ ಪದ ಬಳಸೋದು ಸರಿಯಲ್ಲ, ಪೊಲಿಟಿಕಲಿ ಅದು ಸರಿಯಾಗಲ್ಲ. ಆದ್ರೆ ಈಗ Khamenei ಆಡಳಿತ Iran ನ್ನ ಮತ್ತೆ ಗ್ರೇಟ್ ಮಾಡೋಕೆ ಅವ್ರ ಕೈಲಿ ಆಗಲ್ಲ ಅಂತ ಅಂದ್ರೆ, MAGA make Iran great again ಮಾಡಕ್ ಆಗಲ್ಲ ಅಂತ ಹೇಳಿದ್ರೆ ಅವ್ರನ್ನ ಚೇಂಜ್ ಮಾಡೋದ್ರಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ, ಯಾಕೆ ಅವ್ರನ್ನ ಬದಲಾವಣೆ ಮಾಡಬಾರದು ಅನ್ನೋ ಪ್ರಶ್ನೆ ಮಾಡಿದ್ದಾರೆ. ಇದರೊಂದಿಗೆ ಅಮೆರಿಕದ ಆಡಳಿತ ಸ್ಪಷ್ಟವಾಗಿ Iran ನಲ್ಲಿ ಖಾಮಿನೈಗಳನ್ನು ಇಳಿಸಿ ಒಂಥರ ಅವರ ಕಂಟ್ರೋಲ್ನಲ್ಲಿರೋ ಹೊಸ ಒಂದು ಸರ್ಕಾರವನ್ನು ತರೋಕೆ ಪ್ರಯತ್ನ ಪಡ್ತಾ ಇದ್ದಾರಾ ಅನ್ನೋ ಅನುಮಾನ ಮೂಡ್ತಾ ಇದೆ. ಈ ಸಿರಿಯಾ ಆಮೇಲೆ ಈ ಇರಾಕ್ನ ಗತಿಯನ್ನು ಯಾವ ರೀತಿ ಮಾಡಿ ಹಾಕಿದೆ ಅಮೆರಿಕ, ಅದೇ ಸಿಚುವೇಶನ್ಗೆ Iran ಹೋಗುತ್ತಾ, ಒಂದು ರೋಗಗ್ರಸ್ತ ರಾಷ್ಟ್ರವಾಗುತ್ತಾ ಅನ್ನೋ ಅನುಮಾನ ಈಗ ಮೂಡ್ತಾ ಇದೆ. ಇದರ ನಂತರ ಟ್ರಂಪ್ ಅಮೆರಿಕದ ಭದ್ರತಾ ಸಮಿತಿಯೊಂದಿಗೆ ತುರ್ತು ಮೀಟಿಂಗ್ ಮಾಡಿದ್ದಾರೆ. ಇದರಲ್ಲಿ ಏನು ಚರ್ಚೆಯಾಗಿದೆ ಅನ್ನೋದ್ರ ಬಗ್ಗೆ ಏನೂ ಕೂಡ ಮಾಹಿತಿ ಕೊಟ್ಟಿಲ್ಲ. ಆದರೆ ಅಮೆರಿಕದ ದಾಳಿಯಿಂದ Iran ಒಳಗೆ ಏನೇನಾಗಿದೆ ಅನ್ನೋದನ್ನು ಚರ್ಚೆ ಮಾಡೋಕೆ ಮತ್ತು ಸಂಭಾವ್ಯ Iran ಪ್ರತಿಕ್ರಿಯೆಗೆ ತಯಾರಿ ಮಾಡ್ಕೊಳ್ಳೋದ್ರ ಬಗ್ಗೆ ಚರ್ಚೆ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನೊಂದು ಕಡೆ Iran ಅಮೆರಿಕ ಮತ್ತು Israel ವಿರುದ್ಧ ದೊಡ್ಡ ಪ್ರತಿಕಾರ ಹೇಳೋದಾಗಿ ಘೋಷಿಸಿದೆ. ಅಮೆರಿಕ ಎಲ್ಲ ರಾಜತಾಂತ್ರಿಕ ಮಾರ್ಗವನ್ನು ನಾಶ ಮಾಡಿದೆ. ಅವರ ವಿರುದ್ಧ ಆಯುಧದ ಮೂಲಕ ಪ್ರತಿಕಾರ ಹೇಳೋದು 100ಕ್ಕೆ 100ರಷ್ಟು ನಿಜ. ನಮ್ಮನ್ನು ಕೆಣಕಿದ್ರೆ ಪ್ರತಿಕ್ರಿಯೆ ಇದ್ದೇ ಇರುತ್ತೆ ಅಂತ ಮುಂಚೆನೂ ಕೂಡ ಹೇಳಿದ್ವಿ. ಆದರೂ ದಾಳಿ ಮಾಡಿದ್ದಾರೆ. ಈಗ ನಮ್ಮ ಪ್ರತಿಕ್ರಿಯೆಯ ಕಾಲ ಬಂದಿದೆ. ಸಮಯ, ಪ್ರಮಾಣ ಮತ್ತು ಸ್ವರೂಪ ಈ ಮೂರನ್ನ ಕೂಡ ನಮ್ಮ ಸೇನೆ ನಿರ್ಧಾರ ಮಾಡುತ್ತೆ ಅಂತ ವಿಶ್ವಸಂಸ್ಥೆಯಲ್ಲಿನ ಇರಾನ್ನ ರಾಯಭಾರಿ ಹೇಳಿದ್ದಾರೆ. ಇತ್ತ Iran supreme leader Ayatollah Ali Khamenei ಮಾತನಾಡಿ, ಯಹೂದಿ ಶತ್ರು ದೊಡ್ಡ ಮಿಸ್ಟೇಕ್ ಮಾಡಿದಾನೆ, ದೊಡ್ಡ ಅಪರಾಧ ಆಗಿದೆ, ಇದಕ್ಕೆ ಶಿಕ್ಷೆ ಆಗಲೇಬೇಕು, ಈಗ ಶಿಕ್ಷೆ ಕೊಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಇದೇ ವೇಳೆ Israel ನ ಚಿಹ್ನೆ ಅಂದ್ರೆ ಸ್ಟಾರ್ ಆಫ್ ಡೇವಿಡ್ ಅಂತ ಏನ್ ಕರೀತಾರೆ, ಆ ಚಿಹ್ನೆಯನ್ನ ಮನುಷ್ಯನ ಅಸ್ಥಿಪಂಜರದ ಮೇಲೆ ಅಂಟಿಸಿ ಅದರ ಮೇಲೆ ಬೆಂಕಿ ಮಳೆ ಸುರಿಸೋ ತರದ ಚಿತ್ರವನ್ನ ಹಾಕಿದ್ದಾರೆ. ಆ ಮೂಲಕ ಇಡೀ ಜುಡಾಯಿಸಮ್ ಅನ್ನ ನಾಶ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ಇವರು ಸಿಂಬಲ್ ಇರೋ ರೀತಿಯಲ್ಲಿ ಹಾಕಿದ್ದಾರೆ. ಮತ್ತೊಂದು ಕಡೆ ಈ ಯುದ್ಧದ ಅಸಲಿ ಪರಿಣಾಮ ಮತ್ತು ಭಯ ಈಗ ಶುರುವಾಗಿದೆ. ನಿರೀಕ್ಷೆ ಮಾಡಿದ ರೀತಿಯಲ್ಲಿ Iran ಜಗತ್ತಿನ ಆರ್ಥಿಕತೆಗೆ ಪೆಟ್ಟು ಕೊಡೋಕೆ ಮುಂದಾಗಿದೆ. ಜಗತ್ತಿಗೆ 20% ತೈಲ ಒದಗಿಸೋ ಸಾಕಷ್ಟು ದೇಶಗಳ ಜೀವನಾಡಿಯಾಗಿರೋ ಹೊರ್ಮುಜ್ ಜಲಸಂಧಿಯನ್ನು ಮುಚ್ಚೋಕೆ Iran ತೀರ್ಮಾನ ಮಾಡಿದೆ. Iran ಪಾರ್ಲಿಮೆಂಟ್ ಇದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದ್ದು ತೀವ್ರ ಕಳವಳ ವ್ಯಕ್ತವಾಗ್ತಾ ಇದೆ. ಖುದ್ದು ಅಮೆರಿಕ ಈಗ China ಗೆ ಮೊರೆ ಹೋಗಿದೆ. China Iran ಮೇಲೆ ಒತ್ತಡ ತಂದು ಈ ಕ್ರಮವನ್ನು ನಿಲ್ಲಿಸುವಂತೆ ಹೇಳಬೇಕು ಅಂತ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರೂಬಿಯೋ China ಗೆ ಫೋನ್ ಮಾಡಿ ಮಾತನಾಡಿದ್ದಾರೆ. ಇರಾನ್ನ ಈ ನಿರ್ಧಾರದ ಬೆನ್ನಲ್ಲೇ ಆಯಿಲ್ ಪ್ರೈಸ್ ಏರಿಕೆಯಾಗಿದೆ. ಬ್ರೆಂಟ್ ಮತ್ತು WTI West Texas Intermediate bench ಮಾರ್ಕ್ಗಳು 4% jump ಆಗಿವೆ. ಕಳೆದ ಜನವರಿಯಿಂದ ಈ ಪರಿ ಹೆಚ್ಚಾಗ್ತಿರೋದು ಇದೇ ಮೊದಲು ಅಂತ ಹೇಳಲಾಗ್ತಿದೆ. ಹಾಗೆ ಟೋಕಿಯೋ, ಹಾಂಗ್ಕಾಂಗ್, ಸೋಲ್, ಸಿಡ್ನಿ ಹಾಗೂ ಭಾರತದ Stock Market ನಲ್ಲೂ ಕೂಡ ಪ್ರೆಷರ್ ಕಂಡು ಬಂದಿದೆ. ಇನ್ನು Israel ಮತ್ತು Iran ನಡುವಿನ ದಾಳಿ ಪ್ರತಿದಾಳಿ ಮುಂದುವರೆದಿದೆ. ತಡರಾತ್ರಿ Israel ಸುಮಾರು 30 ಜೆಟ್ಗಳ ಮೂಲಕ 1 ಗಂಟೆಗಳ ಕಾಲ Operation ಮಾಡಿದೆ. Missile launchers, military sites, UAV command centre, drone storage facility ಸೇರಿ ಸಾಕಷ್ಟು ನೆಲೆಗಳನ್ನು ಹೊಡೆದು ಹಾಕಿದೀವಿ ಅಂತ Israel ಹೇಳಿದೆ. ಜೊತೆಗೆ Iran ಗೆ ಸೇರಿದ 2 F-5 fighter ಜೆಟ್ಗಳನ್ನು ನಾಶ ಮಾಡಿದ್ದೀವಿ ಅಂತ ಹೇಳಿದೆ. ಇದಕ್ಕೆ ಪ್ರತಿಯಾಗಿ Iran ಕನಿಷ್ಠ 40 ಕೊರಮಶಹರ್ 4 ಹೆಸರಿನ ಬ್ಯಾಲಿಸ್ಟಿಕ್ ಮಿಸೈಲ್ ಅನ್ನು ಹಾರಿಸಿದೆ. ಅದು Israel ಒಳಗೆ ನುಗ್ಗಿ ನಾಗರಿಕ ಪ್ರದೇಶಗಳಿಗೆ ಡ್ಯಾಮೇಜ್ ಮಾಡಿದೆ. ಟೆಲ್ ಅವ್ಯೂ ಸೇರಿದಂತೆ ಸಾಕಷ್ಟು ಕಡೆ 86 ಜನ ಗಾಯಗೊಂಡಿದ್ದಾರೆ. ಇದರ ನಂತರ Israel ಮತ್ತೆ 20 ಫೈಟರ್ ಜೆಟ್ಗಳ ಮೂಲಕ Iran ಮೇಲೆ ದಾಳಿ ಮಾಡಿದೆ. ಕೆರಮ್ ಶಹರ್, ಹಮ್ದಿನ್ ಮತ್ತು ತೆಹರಾನ್ ಭಾಗದಲ್ಲಿ ದಾಳಿ ಮಾಡಲಾಗಿದೆ. ಇದರಲ್ಲಿ ಮಿಸೈಲ್ ಸ್ಟೋರೇಜ್, ಮಿಸೈಲ್ ಲಾಂಚ್ ಮಾಡೋ ಇನ್ಫ್ರಾಸ್ಟ್ರಕ್ಚರ್ ಹಾಗೆ ಇರಾನ್ನ ರೆಡಾರ್ ಮತ್ತು ಸ್ಯಾಟಲೈಟ್ ಸಿಸ್ಟಮ್ಸ್ ಅನ್ನು ಕೂಡ ನಾಶಗೊಳಿಸಲಾಗಿದೆ. ಹಾಗೆ ಸರ್ಫೇಸ್ ಟು ಏರ್ ಮಿಸೈಲ್ ಲಾಂಚರ್ಗಳನ್ನು ಕೂಡ ನಾಶ ಮಾಡಿರೋದಾಗಿ Israel ಡಿಫೆನ್ಸ್ ಫೋರ್ಸಸ್ ಅನೌನ್ಸ್ ಮಾಡಿವೆ. ಇನ್ನುದಕ್ಕೆ ಪ್ರತಿಯಾಗಿ Iran ಡ್ರೋನ್ ದಾಳಿ ಮಾಡಿತ್ತು. ಅದರಲ್ಲಿ ಇಲಾಯತ್ ಅನ್ನೋ ಕಡೆ ನಾವು ಇರಾನ್ನ 4 ಡ್ರೋನ್ಗಳನ್ನು ಹೊಡೆದು ಹಾಕಿದ್ದೀವಿ ಅಂತ Israel ಹೇಳಿದೆ. ಇನ್ನು Israel ನ ದಾಳಿಗೆ ಇದುವರೆಗೆ ಇರಾನ್ನಲ್ಲಿ 900 ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ, 3450 ಮಂದಿ ಗಂಭೀರ ಗಾಯಗೊಂಡಿದ್ದಾರೆ ಅಂತ ಮಾನವ ಹಕ್ಕುಗಳ ಸಂಸ್ಥೆಗಳು ಹೇಳಿವೆ. ಆದರೆ ಇರಾನ್ನ ಅಫಿಷಿಯಲ್ ಡೇಟಾ ಪ್ರಕಾರ ಸಾವಿಗೀಡಾದವರು 430 ಜನ ಅಂತ ಹೇಳಿದೆ. ಇನ್ನು Israel ನಲ್ಲಿ ಸಾವಿನ ಸಂಖ್ಯೆ 25 ಆಗಿದೆ. ಇತ್ತೀಚಿನ ಹಾನಿ ಬಗ್ಗೆ ಅಲ್ಲಿಂದ ಯಾವುದೇ ಪ್ರತ್ಯಕ್ಷ ವರದಿ ಕೊಡದಂತೆ ಸರ್ಕಾರ ಸೂಚಿಸಿತ್ತು. ಹಾಗಾಗಿ ಅಲ್ಲಾಗಿರೋ ಹಾನಿ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ ಇನ್ನಷ್ಟೇ ಬರಬೇಕಾಗಿದೆ. ಇನ್ಫಾರ್ಮೇಷನ್ ಬ್ಲಾಕ್ ಮಾಡ್ತಾ ಇದೆ Israel. ಸದ್ಯ Israel ಸರ್ಕಾರದ ಅಫಿಷಿಯಲ್ ಡೇಟಾ ಪ್ರಕಾರ ಗಾಯಾಳುಗಳ ಸಂಖ್ಯೆ 2454 ದಾಟಿದೆ. ಇನ್ನು Iran ನ ಒಳಗೆ ಇಸ್ರೇಲಿ ವಿರೋಧಿ ಪ್ರತಿಭಟನೆಗಳು ಹಾಗೆ ಮುಂದುವರೆದಿವೆ. ಹಾಗೆ ಮೊಸಾದ್ಗೆ ಹೆಲ್ಪ್ ಮಾಡ್ತಾ ಇದ್ದ ಅಂತ ವ್ಯಕ್ತಿಯೊಬ್ಬನನ್ನ Iran ಗಲ್ಲಿಗೂ ಕೂಡ ಹಾಕಿದೆ. ಶಾಯಿಸ್ತೇಹ್ ಅನ್ನೋ ವ್ಯಕ್ತಿಯನ್ನ 2023ರಲ್ಲಿ ಬಂಧಿಸಲಾಗಿತ್ತು. ಈತ ಮೊಸಾದ್ನ ಸೈಬರ್ ವಿಭಾಗಕ್ಕೆ ಹೆಲ್ಪ್ ಮಾಡ್ತಾ ಇದ್ದ ಅಂತ Iran ಸರ್ಕಾರ ಹಿಡಿದಿತ್ತು. ಈಗ ಈತನನ್ನ ಮುಗಿಸಿದ್ದಾರೆ. ಇತ್ತ Iran ಮೇಲೆ ಅಮೆರಿಕ ಮಾಡಿದ ದಾಳಿ ಜಾಗತಿಕವಾಗಿ ಪರ ವಿರುದ್ಧ ಚರ್ಚೆಗೆ ಕಾರಣ ಆಗ್ತಾ ಇದೆ. ವಿಶ್ವಸಂಸ್ಥೆ ಕೂಡ ಅಮೆರಿಕದ ದಾಳಿ ಅಪಾಯಕಾರಿ ತಿರುವು ಕೊಟ್ಟಿದೆ ಅಂತ ಹೇಳಿದೆ. ಇತ್ತ China ಈ ದಾಳಿ ಪ್ರಾದೇಶಿಕ ಶಾಂತಿಯನ್ನ ಕಿತ್ಕೊಂಡಿದೆ, ಅಸ್ಥಿರತೆಗೆ ಕಾರಣವಾಗಲಿದೆ, ಇರಾಕ್ ಯುದ್ಧದ ಟೈಮ್ನಲ್ಲಿ ಆಗಿದ್ದ ಸಮಸ್ಯೆಗಳು ಮತ್ತೆ ಬರೋ ಆತಂಕ ಇದೆ ಅಂತ ಹೇಳಿದೆ. ಜೊತೆಗೆ ಅಮೆರಿಕದ ದಾಳಿಗೆ ನಾವು ಖಂಡನೆ ವ್ಯಕ್ತಪಡಿಸ್ತೇವೆ, ಈ ರೀತಿ ಬಲ ಪ್ರಯೋಗ ಮಾಡೋದು ಉರಿಯೋ ಬೆಂಕಿಗೆ ತೈಲವನ್ನು ಹಾಕಿದ ಹಾಗೆ ಅಂತ ಆಕ್ರೋಶ ಹೊರಹಾಕಿದೆ. ಇನ್ನು ಅಮೆರಿಕನ್ ದಾಳಿಯನ್ನ Russia ಕೂಡ ಸಹಜವಾಗಿ ಖಂಡಿಸಿದೆ, ಅವರು ಖಂಡಿಸ್ತಾರೆ. ಇನ್ನು ಮೆಕ್ಸಿಕೋ ಸೇರಿ ಸಾಕಷ್ಟು ರಾಷ್ಟ್ರಗಳು ಕೂಡ ನಿಲ್ಲಿಸಿ ಅಂತ ಒತ್ತಾಯ ಮಾಡಿವೆ ಇಲ್ಲಿಗೆ. ಇನ್ನೊಂದು ಕಡೆ Iran ಅಮೆರಿಕ ಯುದ್ಧ ಇನ್ನೊಂದು ಸುತ್ತಿಗೆ ಹೊರಳೋ ಭೀತಿ ಪಾಕಿಸ್ತಾನವನ್ನು ಕಾಡ್ತಾ ಇದೆ. ಹೀಗಾಗಿ ಸೇನೆ ಮತ್ತು ರಾಜಕೀಯ ನಾಯಕರು ಎಮರ್ಜೆನ್ಸಿ ಸೆಕ್ಯೂರಿಟಿ ಮೀಟಿಂಗ್ ಮಾಡಿದ್ದಾರೆ. ಬಲೂಚಿಸ್ತಾನ ಗಡಿಯಲ್ಲಿ ಏನು ಬೇಕಾದರೂ ಆಗ್ಬೋದು ಅನ್ನೋ ಭೀತಿಯಿಂದ, ಅಲ್ಲಿಂದ ನಿರಾಶ್ರಿತರು ಬರಬಹುದು ಅನ್ನೋ ಆತಂಕದಿಂದ ಪರಿಸ್ಥಿತಿಯನ್ನು ಮಾನಿಟರ್ ಮಾಡೋಕೆ ಮೀಟಿಂಗ್ ಮಾಡಿದ್ದಾರೆ. ಜೊತೆಗೆ ಅಲ್ಲಿರೋ ಬಲೂಚಿಗಳು ಇಲ್ಲಿರೋ ಬಲೂಚಿಗಳು ಸೇರಿ ಬಲೂಚಿಸ್ತಾನದಲ್ಲಿ ಇಂಡಿಪೆಂಡೆನ್ಸ್ನ ಬಾವುಟ ಹಾರಿಸ್ಬಿಟ್ರು ಅನ್ನೋ ಆತಂಕ ಪಾಕಿಸ್ತಾನಕ್ಕೆ ಕಾಡ್ತಾ ಇದೆ. ಹೀಗಾಗಿ ಗಡಿಯಲ್ಲಿ ಮತ್ತು ದೇಶದ ಒಳಗೆ ಏನು ಸಿಚುವೇಶನ್ ಇದೆ ಅಂತ ಪ್ರಧಾನಿ ಶಹಬಾಜ್ ಶರೀಫ್, ಫೀಲ್ಡ್ ಮಾರ್ಷಲ್ ಮುನೀರಾ ಎಲ್ಲ ಸೇರಿಕೊಂಡು ಮೀಟಿಂಗ್ ಮಾಡಿದ್ದಾರೆ. ಇನ್ನು ಅಮೆರಿಕದ ಸಾಕಷ್ಟು ನಗರಗಳಲ್ಲೂ ಕೂಡ ಹೈ ಅಲರ್ಟ್ ಘೋಷಿಸಲಾಗಿದೆ. ನ್ಯೂಯಾರ್ಕ್, ಲಾಸ್ ಏಂಜಲೀಸ್ ಸೇರಿದಂತೆ ಹಲವು ನಗರಗಳಲ್ಲಿ ರಿಲಿಜಿಯಸ್, ಕಲ್ಚರಲ್ ಮತ್ತು ಡಿಪ್ಲೊಮ್ಯಾಟಿಕ್ ಸೈಟ್ಸ್ಗೆ ಭಾರಿ ಭದ್ರತೆ ಕೊಡಲಾಗಿದೆ. ಅಮೆರಿಕ ವಿರೋಧಿ ಶಕ್ತಿಗಳು ಮತ್ತು Israel ನ ವಿರೋಧಿಗಳು ಪ್ರತಿಭಟಿಸಬಹುದು, ಗಲಾಟೆ ಮಾಡಬಹುದು ಅನ್ನೋ ಭೀತಿಯಿಂದ ಮಾಡಿದ್ದಾರೆ. ಜೊತೆಗೆ ಜಗತ್ತಿನಾದ್ಯಂತ ಇರೋ ಅಮೆರಿಕನ್ನರಿಗೂ ಕೇರ್ಫುಲ್ ಆಗಿರಿ ಅಂತ ಅಮೆರಿಕನ್ ಸರ್ಕಾರ ಹೇಳಿದೆ. ಎಲ್ಲಿಗಾದರೂ ಟ್ರಿಪ್ ಮಾಡೋ ಮುನ್ನ ಸಲಹೆ, ಸೂಚನೆ ಮತ್ತು ಭದ್ರತೆಗೆ ಸಂಬಂಧಪಟ್ಟ ಮಾರ್ಗದರ್ಶನಗಳನ್ನು ಫಾಲೋ ಮಾಡಿ ಅಂತ ಹೇಳಿದೆ. ವಿದೇಶಗಳಲ್ಲಿ ಅಮೆರಿಕದ ವಿರುದ್ಧ ಮತ್ತು ಅಮೆರಿಕನ್ ನಾಗರಿಕರ ವಿರುದ್ಧ ಪ್ರತಿಭಟನೆ ಆಗೋ ಸಾಧ್ಯತೆ ಇದೆ, ಎಚ್ಚರಿಕೆ ವಹಿಸಿ ಅಂತ ಹೇಳಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ಅಪ್ಡೇಟ್ ಬಂದರೂ ಕೂಡ ನಿಮಗೆ ತಲುಪಿಸ್ತಾ ಹೋಗುವಂಥ ಪ್ರಯತ್ನವನ್ನು ಮಾಡ್ತಾನೆ ಇರ್ತೀವಿ. ಸ್ನೇಹಿತರೆ, ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ನಿಮ್ಮಲ್ಲಿ ನಮ್ಮ ಮನವಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.